ಫ್ರೆಂಡ್ಸ್, ನಾವು ಇವತ್ತು ಹೀರೋ ಎಲೆಕ್ಟ್ರಿಕ್ ಶೋರೂಮ್ ಬಂದೀನಿ. ನೀವು ನೋಡ್ಬೋದು, ಮ್ಯಾಲ್ ಸತ್ಯಂ ಎಲೆಕ್ಟ್ರಿಕ್ ಮೋಟರ್ಸ್ ಹತ್ರ ಬರ್ತದ ನೋಡ್ರಿ, ಅಲ್ಲಿ ಬಂದೀನಿ. ಇಲ್ಲಿ ನೋಡ್ರಿ, ಹೀರೋ ಎಲೆಕ್ಟ್ರಿಕ್ ಬ ಬರ್ದಿದ್ದ. ಇದು ಎಲ್ಲಿ ಬರ್ತದಪ್ಪ ಅಂದ್ರೆ ಚರ್ಚ್ ಅಪೋಸಿಟೇ ಬರ್ತದ. ಇದು ಎಸ್ ಬಿ ಕಾಲೇಜ್ ರೋಡ್ ಅದಲ್ಲ, ಆ ಕಡೆ ಬರ್ತದ. ಸೀದಾ ಒಳಗೋಗಿ ಗಾಡಿ ನೋಡಮ್ಮಿ. ಇವತ್ತು ಯಾವ ಗಾಡಿ ನೋಡ್ಲತ್ತೀನಪ್ಪ ಅಂದ್ರೆ Hero Electric Optima C X five point zero. ಇದ್ರಾಗ ಎರಡು ಕಲರ್ ಬರ್ತಾವ, ಒಂದು ಬ್ಲೂ ಕಲರ್, ಒಂದು ಮೆರೂನ್ ಕಲರ್ ಬರ್ತದ. ಇಲ್ಲಿ ನೋಡ್ರಿ, ಇದು ಬ್ಲೂ ಕಲರ್ ನಂಗೆ ಚಲೋ ಅನ್ಸ್ಲತ್ತದ. ನಿಮಗೆ ಯಾವ ಕಲರ್ ಚಲೋ ಅನ್ಸ್ಲತ್ತದ ನಂಗೆ ಕಮೆಂಟ್ಸ್ನಾಗ ಬರ್ದು ಹೇಳ್ರಿ. ಗಾಡಿ ಡೀಟೇಲ್ಸ್ ಹೇಳಕ್ಕಿಂತ ಪೈಲೆ ಫಸ್ಟ್ ನೀವು ಒಂದ್ಸಲ ಗಾಡಿಗೆ ನೋಡ್ರಿ, ಅದಾದ ಬಳಕ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾನು ನಿಮ್ಗೆ ಪೈಲೆನೇ ಹೇಳಿದ ಇದ್ರ ಹೆಸರು Hero Optima C X five point zero ಅಂತ ಹೇಳೀನಿ. ಇದು ಅದರದ್ದು ಹೆಡ್ಲೈಟ್ ಅದ ನೋಡ್ರಿ. ಅದ್ರ ತೆಳಗೆ ನೀವು ಹೀರೋ ಎಲೆಕ್ಟ್ರಿಕ್ ಲೋಗೋ ನೋಡ್ಬೋದು. ಇದು ಅದರದ್ದು ನಂಬರ್ ಪ್ಲೇಟ್ಸ್ ಎಲ್ಲ ಅದ. ಇವು ಎರಡು ಇಂಡಿಕೇಟರ್ಸ್ ಅವ ನೋಡ್ರಿ. ಇದ್ರದ್ದು ರೆಗ್ಯುಲರ್ ಇಂಡಿಕೇಟರ್ಸ್ ಕೊಟ್ರೆ ಇದ್ರಾಗ. ಅದ್ರ ಕಲರ್ ಭಾರಿ ಅನ್ಸ್ಲತ್ತದ ನೋಡ, ನಿಮ್ಗೆ ಹೆಂಗೆ ಅನ್ಸ್ಲತ್ತದ ನಂಗೆ ಕಮೆಂಟ್ಸ್ನಾಗ ಬರ್ದಿರಿ. ಇದು ಅದ್ರದ್ದು ಫ್ರಂಟ್ ಸಸ್ಪೆನ್ಷನ್ the. ಹಂಗೆ ನೀವು ನೋಡ್ಬೋದು, ಇದು ಅದರದ್ದು ಡ್ರಮ್ ಬ್ರೇಕ್ ಅದ ಎದ್ರಿಂದು. ಇದು ಕೇಬಲ್ ಆಪರೇಟೆಡ್ ಬ್ರೇಕ್ ಅದ. ಕೇಬಲ್ ಆಪರೇಟೆಡ್ ಇದ್ದ ಸಲಿಂದ ನೀವು ಈಸಿಯಾಗಿ ಬ್ರೇಕ್ ಹಚ್ಬೋದು, ಎಫರ್ಟ್ಲೆಸ್ ಬ್ರೇಕ್ ಹಚ್ಬೋದು. ಇಲ್ಲಂಗೆ ಮ್ಯಾಲ್ ನೋಡ್ರಿ, ಇದು ಯಾವ್ದು ಬ್ಯಾಚ್ ಅದಪ್ಪ ಅಂದ್ರ, ಇದು ಈ ಬ್ಯಾಚ್ ಇತ್ತಪ್ಪ ಅಂದ್ರ ಸ್ಕೂಟರ್ ಮೇಲೆ ಅದಕ್ಕೆ ಸಬ್ಸಿಡಿ ಸಿಗ್ತದೆ. ಸಬ್ಸಿಡಿ ಬ್ಯಾಚ್ ಅದ. ಸಬ್ಸಿಡಿ ಏಡ್ ಬರ್ತದೆ ನಾನು ನಿಮಗೆ ಮುಂದೆ ಹೇಳ್ತೀನಿ. ಈಗ ಎಲೆಕ್ಟ್ರಿಕ್ ಸ್ಕೂಟರ್ದು ಹ್ಯಾಂಡಲ್ ಬಗ್ಗೆ ನೋಡಮ್ಮಿ. ಇದು ನೋಡ್ರಿ, ಇದು ಹೆಡ್ಲೈಟ್ ಅಪ್ಪರ್ ಲೋವರ್ ಸ್ವಿಚ್ ಅದ. ಅದ್ರ ತಳ ಇಂಡಿಕೇಟರ್ ಸ್ವಿಚ್ ಅದ. ಅದ್ರ ತೆಳಗ ಇದು ಹಾರ್ನ್ ಸ್ವಿಚ್ ಅದ. ಇವೆಲ್ಲ ನಾರ್ಮಲ್ ಸ್ವಿಚ್ ಅದು. ರೈಟ್ ಸೈಡಿಗೆ ನೋಡ್ರಿ, ರೈಟ್ ಸೈಡಿಗೆ ನಿಮಗೆ ಏನೋ ಆಪ್ಷನ್ ಬರ್ತಾವಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇದ್ರಾಗ ಟೋಟಲ್ ಎರಡು ಮೋಡ್ ಬರ್ತಾವ. ಒಂದು ಪವರ್ ಮೋಡ, ಒಂದು ಎಕೋ ಮೋಡ. ಪವರ್ ಮೋಡ್ನಾಗ ಎಷ್ಟು ಸ್ಪೀಡ್ ಸಿಗ್ತದ, ಎಕೋ ಮೋಡ್ನಾಗ ಎಷ್ಟು ಸ್ಪೀಡ್ ಸಿಗ್ತದ ಅನ್ನೋದು ಮುಂದೆ ವಿಡಿಯೋನಾಗ ಹೇಳ್ತೀನಿ. ಇದು ನೋಡ್ರಿ, ಇದು ಅದ್ರದ್ದು ಅನ್ಲಾಕ್ ಮಾಡೋದು ಸ್ವಿಚ್ ಅದ. ಇದು ಪ್ರೆಸ್ ಮಾಡಿ ನೀವು ನಿಮ್ಮ ಗಾಡಿಗೆ ಅನ್ಲಾಕ್ ಮಾಡಿ ನೀವು ಡ್ರೈವ್ ಮೋಡ್ ಮೇಲೆ ತರ್ಬೋದು. ಈಗ ಈ ಗಾಡಿಗೆ ಸ್ಟಾರ್ಟ್ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ತೀನಿ. ಇದು ಅದ್ರ ಕೀ ಅದ. ಕೀ ಹಾಕಿ ಸ್ಟಾರ್ಟ್ ಮಾಡಿ ಡಿಸ್ಪ್ಲೇ ಬಗ್ಗೆ ಡೀಟೇಲ್ಸ್ ನೋಡಿ, ಹಂಗೆ ಗಾಡಿ ಹೆಂಗೆ ಸ್ಟಾರ್ಟ್ ಮಾಡ್ಬೇಕನ್ನೋದು ಎಲ್ಲ ಹೇಳ್ತೀನಿ. ಸೊ ನೋಡ್ರಿ, ಈಗ ಕೀ ಹಾಕ್ಲತ್ತೀನಿ, ಯಾಕೋ ಬರ್ಲಾಗ್ಯದ. ಹಾಂ, ಬಂತು ನೋಡ್ರಿ. ಫಸ್ಟಿಗೆ ನೋಡ್ರಿ ಏನು ಬರ್ತದ, ಚಾಲು ಮಾಡೋ ಹಲ್ಲು ಹತ್ರ ಬರ್ತದೆ, ಹೀರೋ ಎಲೆಕ್ಟ್ರಿಕ್ ಹತ್ರ ಬರ್ತದೆ. ಆಮೇಲೆ ಏನು ಭಾರಿ ಅನಿಮೇಷನ್ ಅದ ನೋಡ್ರಿ ಇದು. ನೋಡ್ರಿ, ಇದ್ರ ಒಳಗೆ ಎರಡು ಬ್ಯಾಟ್ರಿ ಬರ್ತಾವ. ಇಲ್ಲಿ ನೋಡ್ಬೋದು ನೀವು, ಬಿ ಒನ್ ಬಿ ಟು ಅಂತ ಬರ್ತದ ನೋಡ್ರಿ. ಇದ್ರ ಟೋಟಲ್ ಎರಡು ಬ್ಯಾಟ್ರಿ ಬರ್ತಾವ. ಅದ್ರ ತೆಳಗ ನೀವು ನೋಡ್ರಿ, ಏಯ್ಟಿ ಫೈವ್ ಪರ್ಸೆಂಟ್ ಚಾರ್ಜ್ ಆಗುತ್ತೆ ತೋರಿಸ್ಲತ್ತದ. ಇಲ್ಲಿ ಮೋಡ್ ತೋರಿಸ್ತದ. ಹಾಗೆ ಇದು ಸ್ಪೀಡೋಮೀಟರ್ ಅದ. ಇಲ್ಲಿ ಓಡೋಮೀಟ್ರ್, ಟ್ರಿಪೋಮೀಟ್ರ್ ಎಲ್ಲ ಇದ್ರಾಗೆ ಬರ್ತದ. ಇದು ನ್ಯೂಟ್ರಲ್ನಾಗ ಅದ. ಅಂದ್ರೆ ನೀವು ಅನ್ಲಾಕ್ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಒಂದ್ಸಲ ಬ್ರೇಕ್ ಹಿಡ್ದು ಅದು ಪವರ್ ಬಟನ್ ನಿಮಗೆ ಹೇಳಿದಲ್ಲ, ಅದು ಪ್ರೆಸ್ ಮಾಡ್ತಾರಂದ್ರೆ ಅನ್ಲಾಕ್ ಆಗ್ತದ ಗಾಡಿ. ಅದು ಹೆಂಗೆ ಮಾಡ್ಬೇಕನ್ನೋದು ಮುಂದೆ ಹೇಳ್ತೀನಿ. ಈ ಡಿಸ್ಪ್ಲೇ ಒಳಗೆ ಇಂಡಿಕೇಟರ್ ಆದ ಬಳಕ ಇಂಡಿಕೇಟ್ ಮಾಡ್ತದ ನೋಡ್ರಿ. ಲೆಫ್ಟ್ ಇಂಡಿಕೇಟರ್ ಹಾಕ್ ಬಳಕ ಲೆಫ್ಟ್ ಇಂಡಿಕೇಟರ್ ಹಾಕಿರುತ್ತೆ ತೋರ್ಸ್ಲತ್ತದ. ಈಗ ರೈಟ್ ಇಂಡಿಕೇಟರ್ ಹಾಕಿದ್ರೆ ರೈಟ್ ಹಾಕಿರುತ್ತೆ ತೋರ್ಸ್ಲತ್ತದ. ಡಿಸ್ಪ್ಲೇ ಮತ್ತೇನ್ರಿ ನಿಮಗೆ ಡೌಟ್ ಇತ್ತಪ್ಪ ಅಂದ್ರೆ ನಂಗೆ ಕಮೆಂಟ್ ಸೆಕ್ಷನ್ ಬರ್ದು ಹೇಳ್ರಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಈಗ ನೋಡ್ರಿ, ಗಾಡಿ ಹೆಂಗೆ ಸ್ಟಾರ್ಟ್ ಮಾಡ್ಬೇಕನ್ನೋದು ಹೇಳ್ತೀನಿ. ಈಗ ನೋಡ್ರಿ, ಚಾವಿ ಹಾಕಿ ಚಾವಿ ತಿರುಗಿಸಿನಿ. ಈಗ ಹೆಲ್ಲೋ ಹತ್ರ ಬರ್ತದ, ಎಲ್ಲ ಚಾಲು ಆಗ್ಯದ. ಆದ್ರೆ ನಾ ಎಕ್ಸೆಲರೇಟ್ ಮಾಡ್ಲತ್ತೀನಿ, ಗಾಡಿ ಮುಂದ್ಕ ತಗೋಲಾಗ್ಯದ. ಯಾಕಂದ್ರೆ ಸರ್ ಇದ್ರ ಇದ್ರ ಒಳಗೆ ಒಂದು ಸೇಫ್ಟಿ ಫೀಚರ್ ಕೊಟ್ರ, ಇಲ್ಲಿ ನೋಡ್ರಿ ಏನ್ ಹತ್ರ ಬರ್ತಿದ್ದ ಅದು ಡಿಸೇಬಲ್ ಮಾಡ್ಬೇಕು ನೀವು ಫಸ್ಟ್. ಅದು ಹ್ಯಾಂಗೆ ತೆಗಿಬೇಕಪ್ಪ ಅಂದ್ರೆ ಇಲ್ಲಿ ರೇರ್ ಬ್ರೇಕ್ನ ಒಂದ್ಸಲ ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿ ಇದು ನಾನು ಪವರ್ ಬಟನ್ ಹೇಳಿದೆಲ್ಲ, ಆ ಪವರ್ ಬಟನ್ ಒಂದ್ಸಲ ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿದ ಬಳಿಕ ಇಲ್ಲಿ ನೋಡ್ರಿ ಡಿಸ್ಪ್ಲೇನಾಗ ಅದು ಏನ್ ಹತ್ರ ಬರ್ದಿದ್ದು ಹೋಗ್ಬಿಡ್ತದೆ. ಅದಾದ ಬಳಿಕ ನೀವು ಏಟ್ ಬಿ ರೇಸ್ ಮಾಡ್ರಿ, ಗಾಡಿ ಮುಂದಕ್ಕೆ ಹೋಗ್ತದೆ. ಏನ್ ಆಕ್ಟಿವ್ ಆಗಿತ್ತಪ್ಪ ಅಂದ್ರೆ ಗಾಡಿ ಮುಂದಕ್ಕೆ ಹೋಗಲ್ಲ. ಇದು ಒಂಥರ ಸೇಫ್ಟಿ ಫೀಚರ್ ಕೊಟ್ರೆ ಎಲ್ಲ ಗಾಡಿಗಳನ್ನ ಇರಬೇಕಾಗಿತ್ತು. ಇರ್ ಬಿಡ್ರಿ, ಈಗ ಮುಂದೆ ಎಲ್ಲ ಗಾಡಿಗಳು ಇದು ಫೀಚರ್ ಅದ. ನನಗೆ ಈ ಬ್ರೇಕ್ ಬಗ್ಗೆ ಹೇಳೋದು ನೆನಪು ಹೋಗ್ಯದ. ಬ್ರೇಕ್ ನೋಡ್ರಿ ಡಿಸೈನ್ ಚಲೋ ಅದ. ಯಾಕೆ ಚಲೋ ಅದ ಅಂತನಪ್ಪ ಅಂದ್ರೆ ಈಗ ನೋಡ್ರಿ ಒಂದೊಂದ್ಸಲ ಇಟ್ಟಿತ್ತೆಲ್ಲ ಗಾಡಿ ತೆಳಗೆ ಬೀಳ್ತಾವೆ, ಬಿದ್ದ ಬಳಕ ಏನಾಗ್ತದೆ ಪೂರಾ ಬ್ರೇಕ್ ಮುರಿದೋತಾವ. ಆದ್ರೆ ಈ ಗಾಡಿ ಒಳಗೆ ಆ ಥರ ಇಲ್ಲ. ತೆಳಗೆ ಬಿತ್ತಪ್ಪ ಅಂದ್ರೆ ಭೀ ಅರ್ಧನೇ ಬ್ರೇಕ್ ಮುರಿತದ. ಅದು ಮುರಿದ ಬಳಕ ಭೀ ನೀವು ಬ್ರೇಕ್ ಹಚ್ಬೋದು. ಈಗ ಈ ಗಾಡಿದು ಮಿಡಲ್ ಏರಿಯಾ ನೋಡಮ್ಮಿ, ಇಲ್ಲ ಇಲ್ಲ ಅದ್ರ ಚಾವಿ ಹಾಕಬೇಕು. ಹಂಗೆ ಈ ಕಡೆ ನೋಡ್ರಿ, ಇಲ್ಲಿ ಹೋಗಿ ನಿಮ್ಮ ಕ್ಯಾರಿ ಬ್ಯಾಗ್ ಅದು ಏನು ಭೀ ಸಿಗಿಸ್ಬೋದು, tiffin bag, carry bag, laptop bag ಏನು ಭೀ ಸಿಗಿಸ್ಬೋದು. ಅದ್ರ ಸೈಡಿಗೆ ನೀವು ನೋಡ್ರಿ, ಇಲ್ಲಿ ನೀವು ನಿಮ್ಮ ಮೊಬೈಲ್ ಚಾರ್ಜ್ ಹಚ್ಕೋಬೋದು. ಚಾರ್ಜ್ ಹಚ್ಚಿ ಇಲ್ಲಿ ತೆಳಗಿಡ್ಬೋದು ನೀವು. ಆದ್ರೆ ನನ್ನ ಪ್ರಕಾರ ನೀವು ಇದು ಯೂಸ್ ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ನೀವು ಒಂದ್ಸಲ ನೆನಪು ಹೋಗಿ ಇಲ್ಲೇ ಮೊಬೈಲ್ ಬಿಟ್ರಿ ಅಂದ್ರೆ ಯಾರೇ ಕದ್ಕೊಂಡು ಹೋಗೋ ಚಾನ್ಸಸ್ ಬಿ ಇರ್ತದ. ಎಮರ್ಜೆನ್ಸಿ ಇದ್ದಾಗ ಇಷ್ಟೇ ನೀವು ಯೂಸ್ ಮಾಡಿರಿ ಅದಕ್ಕೆ. ಹಾಗೆ ಇಲ್ಲಿ ನೀವು ಕಾಲಿಡೋ ಜಾಗ ನೋಡ್ಬೋದು. ಇಲ್ಲಿ ಆರಾಮ್ಸೆ ನಿಮ್ಮದು ಏನರ ಅಕ್ಕಿ ಅಕ್ಕಿ ಚೀಲ, ಗೋಧಿ ಚೀಲ ಥರ ಇರ್ತದ, ಅದೆಲ್ಲ ನೀವು ಇಲ್ಲಿ ತರ್ಬೋದು. ಹಾಗೆ ನಿಮ್ಮ ಲ್ಯಾಪ್ಟಾಪ್ ಬ್ಯಾಗ್ ಅದು ಇಲ್ಲಿ ಇಡ್ಬೋದು. ಸ್ಪೇಸ್ ಜರ ಬೊಕ್ಕಳೆ ಅದ, ಚಲೋ ಅದ. ಹಾಗೆ ಈ ಕಡೆ ನೀವು ನೋಡ್ಬೋದು, ಇದು ಅದ್ರದ್ದು ಚಾರ್ಜಿಂಗ್ ಪೋರ್ಟ್ ಅದ. ಆ ಚಾರ್ಜಿಂಗ್ ಸಲನ್ ಬಿ ಚಾರ್ಜಿಂಗ್ ಪೋರ್ಟ್ ಸಲನ್ ಬಿ ಒಂದು ಕ್ಯಾಪ್ ಕೊಟ್ರು ನೋಡ್ರಿ. ಆ ಕ್ಯಾಪ್ ನೀವು ಈ ಥರ ಹಾಕ್ಬೋದು. ಅಲ್ಲಿ ಹಾಕ್ದ್ರಪ್ಪ ಅಂದ್ರೆ ನಿಮ್ಮ ಚಾರ್ಜಿಂಗ್ ಪೋರ್ಟ್ ಸೇಫ್ ಇರ್ತದ. ಈಗ ನೋಡ್ರಿ ನಾ ಹಾಕ್ತೀನಿ ನೋಡ್ರಿ, ಈ ಥರ ಈ ಥರ ನೀವು ಹಾಕಿ ಬಂದ್ ಮಾಡಿ ಇಡ್ಬೋದು. ಒಳಗೆ ನೀರು ಏನೂ ಹೋಗಲ್ಲ, ಸೇಫ್ಟಿ ಸಲನ್ ಕೊಟ್ರೆ. ನೋಡ್ರಿ ಗಾಡಿ ಒಳಗೆ ಹಿಂದೆ ಕೂತೋರಿಗೆ ಕಾಲು ಇಡೋ ಸಲನ್ ಬಿ ಜಾಗ ಕೊಟ್ರ, ಫುಟ್ ರೆಸ್ಟ್ ಕೊಟ್ರ. ನೀವು ಇದು ಯೂಸ್ ಮಾಡಿ ಇದ್ರ ಮೇಲೆ ಕಾಲು ಇಡ್ಬೋದು. ಯಾಕೆ ಹೇಳ್ತೀನಪ್ಪ ಅಂದ್ರೆ ಸ್ವಲ್ಪ ಕಂಪ್ನಿದವರು ಕೊಡಲಾಗ್ಯಾರ, ಸ್ವಲ್ಪ ಬ್ರ್ಯಾಂಡ್ದವರು ಎಲ್ಲ ಕೊಡಲಾಗ್ಯಾರ. ಅದಕ್ಕೆ ಇದೆಲ್ಲ ಹೇಳ್ಬೇಕಾಗ್ತದ. ಹೇಳಿದ್ರೆ ಬ್ರ್ಯಾಂಡ್ದವ್ರು ಕೊಡ್ತಾರೆ. ನೋಡ್ರಿ ಎರಡು ಸೈಡ್ ಕಾಲು ಇಡ್ಲಿಕ್ಕೆ ಜಾಗ ಅದ. ಈಗ ಸ್ವಲ್ಪ ಟೈಟ್ ಅದ ಅದು, ಯಾಕಪ್ಪ ಅಂದ್ರೆ ಹೊಸದಲ್ಲ, ಜರ ಟೈಟ್ ಅದ, ಆಮೇಲೆ ಲೂಸ್ ಆಗ್ತಿರ್ಬೋದು. ಹಾಗೆ ಅದು ಮೆಟಲ್ ಬಿ ಕೊಟ್ರ ನೋಡ್ರಿ ಕಾಲು ಇಡೋ ಸಲ. ನೀವು ಈ ಕಡೆ ಬಿಡ್ಬೋದು, ಇಲ್ಲಪ್ಪ ಅಂದ್ರೆ ಈ ಕಡೆ ಬಿ ಇಡ್ಬೋದು. ಈಗ ಈ ಗಾಡಿದು ರೇರ್ ಬಗ್ಗೆ ನೋಡಮಿ. ಇಲ್ಲಿ ರೇರ್ನಾಗ ನೋಡ್ರಿ, ಇದು ಸೀಟ್ ತೆಗೆಸಲಂದ ಚಾವಿ ಕೊಟ್ರ, ಅದ್ರ ತಳನೇ ಹೀರೋ ಎಲೆಕ್ಟ್ರಿಕ್ ಬ್ರ್ಯಾಂಡಿಂಗ್ ನೋಡ್ಬೋದು. ಇದೇ ನೋಡ್ರಿ ಗಾಡಿದು B L D C motor ಅದ, ಪವರ್ಫುಲ್ ಮೋಟರ್ ಅದ. ಇದ್ರ ಟಾಪ್ ಸ್ಪೀಡ್ ನಾನು ನಿಮಗೆ ಹೇಳ್ತೀನಿ. ಹಾಗೆ ಇಲ್ಲಿ ಸೈಡಿನ ಇದ್ರ ಸಸ್ಪೆನ್ಷನ್ ನೋಡ್ಬೋದು, ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಅದ ಇದ್ರದ್ದು. ಹಾಗೆ ಅದೊಂದು ರಿಫ್ಲೆಕ್ಟರ್ ಕೊಟ್ರ. ಇವು ಹಿಂದಿನ ಲೈಟ್ ಅವ ನೋಡ್ರಿ, ಇಂಡಿಕೇಟರ್ ಮತ್ತು ಬ್ರೇಕ್ ಲೈಟ್ ಹೆಂಗವ ನಂಗೆ ಕಮೆಂಟ್ ಸೆಕ್ಷನ್ನಾಗ ಬರ್ದು ಹೇಳ್ರಿ. ಈಗ ಈ ಗಾಡಿದು ಹೆಡ್ಲೈಟ್ ನೋಡ್ರಿ ಯಾವ ಥರ ಅದ ಅಂತೇಳಿ. ಹೆಡ್ಲೈಟರ್ ನಂಗೆ ಪವರ್ಫುಲ್ ಅನ್ಸ್ಲತ್ತದ, ನಿಮ್ಗೆ ಹೆಂಗೆ ಅನ್ಸ್ಲತ್ತದ ನಂಗೆ ಕಮೆಂಟ್ನಾಗ ಬರ್ದು ಹೇಳ್ರಿ. ಈಗ ನೆಕ್ಸ್ಟ್ ಈ ಗಾಡಿದು ಬೂಟ್ ಸ್ಪೇಸ್ ತೋರಿಸ್ತೀನಿ. ಇದು ಅದ್ರ ಕೀ ಅದ, ಕೀ ಹಾಕಿ ಸೀಟ್ ಓಪನ್ ಮಾಡಮಿ. ಸೀಟ್ ಓಪನ್ ಮಾಡಿದ ಬಳಿಕ ಇಲ್ಲಿ ನೀವು ಒಳಗೆ ನೋಡ್ಬೋದು, ಈ ಗಾಡಿ ಒಳಗೆ ಎಮ್ ಸಿ ಬಿ ಸ್ವಿಚ್ ಕೊಟ್ಟಿಲ್ಲ. ಹಾಗೆ ಈ ಗಾಡಿ ಒಳಗೆ ಒಂದು ಹೊಸ ಫೀಚರ್ ಅದ. ಏನಪ್ಪಾ ಅಂದ್ರೆ ನೀವು ಗಾಡಿ ಬಿಸಿಲಾಗ ಹಚ್ಚಿದ್ರಪ್ಪ ಅಂದ್ರೆ ತನ್ ತಾನೇ ಕೂಲ್ ಆಗ್ತದೈತಿ ಗಾಡಿ. ಈಗ ನೆಕ್ಸ್ಟ್ ಈ ಗಾಡಿದು ಬ್ಯಾಟ್ರಿ ಡೀಟೇಲ್ಸ್ ನೋಡಮಿ. ನೋಡ್ರಿ, ಇದು ಅದ್ರ ಬ್ಯಾಟ್ರಿ ಅದ, fifty one point two volt thirty H battery ಅವ, ಎರಡು ಬ್ಯಾಟ್ರಿ ಅವ ಇದ್ರಾಗ. ಇದು ಲಿಥಿಯಂ ಅಯನ್ ಬ್ಯಾಟ್ರಿ ಅದ. ಹಂಗೇನೆ ನೋಡ್ಬೋದು ಈ ಗಾಡಿದು ಪ್ಲಗ್ ಅದ, ತೆಗದಿ ನೀವು ಮನೆ ಹೋಗಿ ಚಾರ್ಜ್ ಮಾಡ್ಕೋಬಹುದು. ನೋಡ್ರಿ ಹಂಗೆ ಈ ಗಾಡಿದು ಬ್ಯಾಟ್ರಿ ಅದಲ್ಲ, ಬ್ಯಾಟ್ರಿ ಫುಲ್ ಮೆಟಲ್ದ ಅದ, ಫುಲ್ ಮೆಟಲ್ ಬಾಡಿ ಅದ ಎರಡೂ ಬ್ಯಾಟ್ರಿಗಳದು. ಹಾಗೆ ಅದಕ್ಕೆ ಒಂದು ಹ್ಯಾಂಡಲ್ ಬಿ ಕೊಟ್ರು ನೋಡ್ರಿ, ಹ್ಯಾಂಡಲ್ ಇತ್ತ ನೀವು ಎತ್ತಿ ಬ್ಯಾಟ್ರಿ ತೆಗಿಬೋದು, ಹಂಗೆ ಒಳಗೆ ಹಾಕಿಡ್ಬೋದು. ಅಟ್ಟೆ ಬ್ಯಾಟ್ರಿ ತೆಗಿದಂದ್ರೆ ಅವು ನಾಲ್ಕು ಸ್ಕ್ರೂ ತೆಗಿಬೇಕಾಗ್ತದೆ ನೀವು. ಈಗ ನೋಡ್ರಿ ಗಾಡಿ ಕೂಡ ನಿಮಗೆ ಒಂದು ಟೂಲ್ ಕಿಟ್ ಸಿಗ್ತದ. ತೋಪ ಇದು ಈಗ ನೆಕ್ಸ್ಟ್ ಒಂದು ಮ್ಯಾನ್ಯುವಲ್ ಸಿಗ್ತದೆ, ಸ್ಟಾರ್ಟಪ್ ಗೈಡ್ ಹತ್ರ ಅದ, ಇದು ಬಿ ತೋ. ಈಗ ನೆಕ್ಸ್ಟ್ ನೋಡ್ರಿ, ಒಳಗೆ ಒಂದು ಚಾರ್ಜರ್ ಅದ. ಈ ಚಾರ್ಜರ್ ಬೊಕ್ಕಳೆ ಜರ ವಜ್ಜಿ ಅದ, ಪವರ್ಫುಲ್ ಚಾರ್ಜರ್ ಇದಿರ್ಬೇಕು ಅನಿಸ್ತದ ನನಗೆ. ನೋಡ್ರಿ, ಚಾರ್ಜರ್ ನಿಮಗೆ ಈ ಥರ ಕಾಣಿಸ್ತದ. ನೀವು ಇದ್ರ ಒಳಗೆ ನೀವು ಜಾಗ ನೋಡ್ಬೋದು, ಎಷ್ಟು ಜಾಗ ಅದ ಅಂತೇಳಿ. ಅಷ್ಟೇನು ಜಾಗ ಇಲ್ಲ, ಸ್ವಲ್ಪ ಜಾಗ ಅದ. ಇದ್ರ ಒಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ ಅದು ಏನರ ಇಟ್ಕೋಬೋದು. ಈಗ ಇದು ಸೀಟ್ ಮುಚ್ಚಮಿ. ಮುಚ್ಚ ಬಳಕ ನೆಕ್ಸ್ಟ್ ಏನು ನೋಡಮಪ್ಪ ಅಂದ್ರೆ ಈ ಗಾಡಿದು ಟಾಪ್ ಸ್ಪೀಡ್ ನೋಡಮ್. ನಾನು ನೀವು ಮೊದಲೇ ಹೇಳಿದಲ್ಲ, ಈ ಗಾಡಿ ಒಳಗೆ ಟೋಟಲ್ ಎರಡು ಮೋಡ್ ಬರ್ತಾವತಿ. ಗೇರ್ ಅನ್ಬಾರ್ದು, ಅದಕ್ಕೆ ಮೋಡ್ ಅನ್ಬೇಕು. ಎಲ್ಲ ವಿಡಿಯೋನ ಹೇಳ್ತೀನಿ. ಇದಕ್ಕೆ ಮೋಡ್ ಅಂತಾರ ನೋಡ್ರಿ. ಫಸ್ಟ್ ಮೋಡ್ನ್ಯಾಗ ಎಷ್ಟು ಸ್ಪೀಡ್ ಬರ್ತದ ಅದು ನೋಡಮ್ಮಿ. ಇಲ್ಲಿ ನೋಡ್ರಿ, ಫಸ್ಟ್ ಎಕೋ ಮೋಡ್ನ್ಯಾಗ ಟೆಸ್ಟ್ ಮಾಡಿ ನೋಡಮ್. ಎಕೋ ಮಾಡಿ ಇಲ್ಲಿ ತೋರಿಸ್ಲತ್ತದ ನೋಡ್ರಿ, ಎಕೋ ಮೋಡ್ ಅಂತ ತೋರ್ಸಕತ್ತದ. ಈಗ ನೆಕ್ಸ್ಟ್ ಸೀದಾ ರೇಸ್ ಮಾಡಮ್, ಏಟ್ ಬರ್ತದ ಟಾಪ್ ಸ್ಪೀಡ. ಹ್ಞೂ ಟಾಪ್ ಇದ್ರಾಗ ನಿಮಗೆ ಫಾರ್ಟಿ ಸಿಕ್ಸ್ ಬರ್ತದೆ ಎಕೋನ್ಯಾಗ, ಅಂದ್ರೆ forty six kilometre per hour ಇದ್ರದ್ದು ಎಕೋನ್ಯಾಗ ಸ್ಪೀಡ್ ಅದ. ಈಗ ನೆಕ್ಸ್ಟ್ ಏನು ಮಾಡಪ್ಪ ಅಂದ್ರೆ ಸೆಕೆಂಡ್ ಮೋಡ್ನ್ಯಾಗ ಹಾಕಮ್, ಅಂದ್ರೆ ಪವರ್ ಮೋಡ್ನ್ಯಾಗ ಹಾಕಿ ಸ್ಪೀಡ್ ಟೆಸ್ಟ್ ಮಾಡಿ ನೋಡಮ್. ಇಲ್ಲಿ ನೀವು ಡಿಸ್ಪ್ಲೇನಾಗ ನೋಡ್ಬೋದು, ತೋರ್ಸ್ಲಿಕತ್ತದ ನೋಡ್ರಿ ಪವರ್ ಮೋಡ್ ಅಂತ ಹೇಳಿ. ಈಗ ಸೀದಾ ರೇಸ್ ಮಾಡಮಿ. ರೇಸ್ ಮಾಡ್ಲತ್ತಾರ ಎಷ್ಟು ಸ್ಪೀಡ್ ಬರ್ತದಪ್ಪ ಅಂದ್ರೆ last highest seventy four kilometre per hour ನಿಮ್ಮದು ಪವರ್ ಮೋಡ್ನಾಗ ಸಿಗ್ತದೆ ಗಾಡಿ. ಈ ಗಾಡಿದು ರೇಂಜ್ ಬಗ್ಗೆ ಡಿಸ್ಕಸ್ ಮಾಡಮಿ. ಈ ಗಾಡಿ ಒಂದ್ಸಲ ಚಾರ್ಜ್ ಮಾಡ್ರ ಒನ್ ತರ್ಟಿ ಫೈವ್ ಕಿಲೋಮೀಟರ್ ಹೋಗ್ತದ. ನೀವು ಈ ವಿಡಿಯೋ ನೋಡಿದ್ರಪ್ಪ ಅಂದ್ರೆ ನಿಮ್ ಜರ ರೇಂಜ್ ಜಾಸ್ತಿ ಆಗ್ತದ. ಈ ವಿಡಿಯೋ ಒಳಗೆ ನಾನು ಸ್ವಲ್ಪ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳಿ, ನೀವು ಚೆಕ್ಔಟ್ ಮಾಡ್ಬೋದು. ಈಗ ಈ ಗಾಡಿಗೆ ಚಾರ್ಜ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ತೋತದಪ್ಪ ಅನ್ನೋದು ಹೇಳ್ತೀನಿ ನೋಡ್ರಿ. ಈ ಗಾಡಿಗೆ ಚಾರ್ಜ್ ಮಾಡ್ಲಿಕ್ಕೆ ಆರೂವರೆ ತಾಸು ನಿಮ್ಗೆ ಟೈಮ್ ಬೇಕು. ಆರು ತಾಸು ಯಾಕೆ ಟೈಮ್ ತೋತದಪ್ಪ ಅಂದ್ರೆ ಇದು ಇದ್ರಾಗ ಡಬಲ್ ಬ್ಯಾಟ್ರಿ ಅದಲ್ಲ, ಅದ್ರ ಸಲ ಸ್ವಲ್ಪ ಟೈಮ್ ಜಾಸ್ತಿ ತಗೋತದ ಚಾರ್ಜ್ ಆಗ್ಲಕ್ಕ. ಇಲ್ಲಪ್ಪ ಅಂದ್ರೆ ಸಿಂಗಲ್ ಬ್ಯಾಟ್ರಿ ಇತ್ತಪ್ಪ ಅಂದ್ರೆ ಜಲ್ದಿ ಚಾರ್ಜ್ ಆಗ್ತದ. ಇದ್ರಾಗ ಸಿಂಗಲ್ ಬ್ಯಾಟ್ರಿ ಬಿ ಒಂದು ಗಾಡಿ ಅದ. ಆ ಗಾಡಿ ಡೀಟೇಲ್ಸ್ ನೀವು ಬೇಕಾಗಿತ್ತಪ್ಪ ಅಂದ್ರೆ ನಂಗೆ ನೀವು ಕಮೆಂಟ್ ಸೆಕ್ಷನ್ ಬರ್ದು ಹೇಳಿದ್ರಿ, ಅದ್ರ ಮೇಲೆ ಬಿ ನಾ ವಿಡಿಯೋ ಮಾಡ್ತೀನಿ ನೋಡ್ರಿ. ಗಾಡಿದು ಈಗ ಪ್ರೈಸ್ ಬಗ್ಗೆ ಹೇಳ್ತೀನಿ. ಪ್ರೈಸ್ ಹೇಳಕ್ಕಿಂತ ಪೆಹ್ಲೆ ಇದಕ್ಕೆ ಇದ್ರ ಮೇಲೆ ನಿಮಗೆ ಸಬ್ಸಿಡಿ ಏಟ್ ಸಿಗ್ತದ ಅದ್ರ ಬಗ್ಗೆ ಹೇಳ್ತೀನಿ. ಇದ್ರ ಮೇಲೆ ಸಬ್ಸಿಡಿ ನಿಮಗೆ twenty thousand fifty six rupees ಸಿಗ್ತದ. ಸಬ್ಸಿಡಿ ಅದು ಎಲ್ಲ ಕಟ್ ಆದ ಬಳಿಕ ಫೈನಲ್ ಪ್ರೈಸ್ ಎಷ್ಟು ಆಗ್ತದಪ್ಪ ಅಂದ್ರೆ one lakh forty nine thousand nine hundred forty five rupees ಇದ್ರ ಫೈನಲ್ ಪ್ರೈಸ್ ಆಗ್ತದ. ಈ ಗಾಡಿಗೆ ಲೈಸೆನ್ಸ್, ರಿಜಿಸ್ಟ್ರೇಷನ್, ಇನ್ಶೂರೆನ್ಸ್ ಮೂರು ಬೇಕಾಗ್ತದ. ಯಾಕಂದ್ರೆ ಇದು ಸ್ಪೀಡ್ ಅದಲ್ಲ ಇದು ಗಾಡಿ, ಅದ್ರ ಸಲಿಂದ ಇದಕ್ಕೆ ನಂಬರ್ ಪ್ಲೇಟ್ ಬಿ ಬರ್ತದ. ಲೈಸೆನ್ಸ್, ರಿಜಿಸ್ಟ್ರೇಷನ್ ಮತ್ತು ಇನ್ಶೂರೆನ್ಸ್ ಮೂರು ಈ ಗಾಡಿಗೆ ಬೇಕಾಗ್ತದ. ನೀವು ಶೋರೂಮ್ ಬಂದು ವಿಸಿಟ್ ಮಾಡ್ಬೋದು. ಈಗ ಯಾರು ಕಲಬುರಗಿಲಿತ್ತಿದ್ದಾರ ನೋಡು, ಅವರು ಈ ಶೋರೂಮ್ಕ ಬಂದು ವಿಸಿಟ್ ಮಾಡ್ರಿ. ನಾನು ಪಲ್ಲೆ ಹೇಳಿಲ್ಲ ಅಡ್ರೆಸ್, ಆ ಅಡ್ರೆಸ್ಸಿಗೆ ಬಂದು ನೀವು ಗಾಡಿ ನೋಡ್ಬೋದು. ಶೋರೂಮ್ದು ಅಡ್ರೆಸ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನ್ ಕೊಟ್ಟಿರ್ತೀನಿ. ನೀವು ಈ ಕಡೆ ಬಂದು ಗಾಡಿ ನೋಡ್ಬೋದು. ಹಾಗೆ ಈ ವಿಡಿಯೋ ನೋಡ್ರಿ. ಈ ವಿಡಿಯೋ ಒಳಗೆ ನಾ ಪೆಟ್ರೋಲ್ ಪ್ಲಸ್ ಎಲೆಕ್ಟ್ರಿಕ್ ಸ್ಪ್ಲೆಂಡರ್ ತೋ ತೋರಿಸಿ ನಿಮಗೆ, ಅದು ಭೀ ನೀವು ನೋಡ್ಬೋದು. ಇಲ್ಲಪ್ಪ ಅಂದ್ರೆ ನೀವು ಕೋಮಾಕಿ ಫ್ಲೋರಾ ಹತ್ರ ಗಾಡಿ ಅದಲ್ಲ, ಅದು ಭೀ ನಾ ವಿಡಿಯೋ ಬಿಟ್ಟೇನಿ, ನೀವು ನೋಡ್ಬೋದು. ಮತ್ತು ಬೇರೆ ವಿಡಿಯೋ ಒಳಗೆ ಸಿಗಮಿ. ನಮಸ್ತೆ.